ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel S S fashion tech. Friends, ಇವತ್ತಿನ ವಿಡಿಯೋದಲ್ಲಿ ಬ್ಲೌಸ್ ನೆಕ್ ಏನಿದೆ ಈ ಥರ ಡಿಸೈನು ಕಟಿಂಗ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಯಾವ ರೀತಿ piping ಮಾಡಬೇಕು ಅನ್ನೋದನ್ನು ನಾನು ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಈ ಥರ ನೆಕ್ ಕಟಿಂಗ್ ಮಾಡಿದ್ದೀನಿ. ಸೊ ಇಲ್ಲಿ ನಾನು ಆಲ್ರೆಡಿ ಬ್ಲೌಸ್ ಏನಿದೆ ಫುಲ್ಲು ಸ್ಟಿಚಿಂಗ್ ಮಾಡ್ಕೊಂಡಿದ್ದೀನಿ. ಈಗ piping ಮಾಡಬೇಕಷ್ಟೆ. ಸೊ ನೋಡಿ, ಈ ರೀತಿ ಡಿಸೈನ್ ಇದೆ. ಸೊ ಈ ರೀತಿ ಡಿಸೈನ್ ಇದ್ದಾಗ ಮೂಲೆ ಮೂಲೆ ಬರುತ್ತೆ ಈ ರೀತಿ. ಸೊ ಈ ಕಡೆ ಈ ಥರ ಬಂದಾಗ piping ಅನ್ನೋದು ಮಾಡೋದು ಕಷ್ಟ. ಅದನ್ನು ಯಾವ ರೀತಿ ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಬಿಗಿನರ್ಸಿಗೆ ತುಂಬ ಹೆಲ್ಪ್ಫುಲ್ ಆಗುವಂಥ ಒಂದು ವಿಡಿಯೋ ಇದು. ಹಾಗಾಗಿ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಫುಲ್ಲು ನೋಡಿ ಫ್ರೆಂಡ್ಸ್. ಸ್ಟಾರ್ಟಿಂಗ್ ಏನು ಕ್ರಾಸ್ ಪೀಸ್ ಇದೆ ಅದನ್ನು ಕಟ್ ಮಾಡೋದು ಮತ್ತು ಜಾಯಿಂಟ್ ಮಾಡೋದ್ರಿಂದ ಹಿಡಿದು ಯಾವ ರೀತಿ ಹೊಲಿಬೇಕು ಅನ್ನೋ ಟಿಪ್ಸು ಮತ್ತು ಟ್ರಿಕ್ಸು ಎಲ್ಲದು ಹೇಳ್ಕೊಡ್ತಾ ಹೋಗ್ತೀನಿ. ಹಾಗಾಗಿ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ಲು ನೋಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಸೊ ಬನ್ನಿ, ಈಗ ಫಸ್ಟು ಕ್ರಾಸ್ ಪೀಸು ಕಟ್ ಮಾಡ್ಕೊಳ್ಳೋಣ. ಸೊ ಇದು ಹೊಲ್ದಾದ್ಮೇಲೆ ಫಿನಿಶಿಂಗ್ ಯಾವ ರೀತಿ ಬರುತ್ತೆ ಅಂತಲೂ ಕೂಡ ನಿಮಗೆ ಗೊತ್ತಾಗುತ್ತೆ. ಸೊ ಇದು ಉಳಿದಿರುವಂಥ ಬಟ್ಟೆ. ಸೊ ಇದು ಬ್ಯಾಕ್ ಸೈಡು, ಅಂದರೆ ಉಲ್ಟಾ, ಇದು ರಾಂಗ್ ಸೈಡು. ಹಾಗಾಗಿ ಈ ರೀತಿ ಒಂದು ಮಾರ್ಕನ್ನು ಹಾಕೋಬೇಕು ಯಾವಾಗಲೂ. ಸೊ ನಿಮಗೆ ಅಗಲವಾದ ಪೀಸ್ ಉಳಿದ್ರೆ ಅಗಲದ್ದು ಪೀಸೇ ತೊಗೊಂಡ್ರೆ ಒಳ್ಳೆಯದು. ಇದೆಲ್ಲದು ಸೇಮ್ ಒಂದು ಐದು ಇಂಚು ಅಗಲ ಇರುವಂಥದ್ದು. ಹಾಗಾಗಿ ನಾನಿಲ್ಲಿ ಇದನ್ನು ತೊಗೊಂಡಿದ್ದೀನಿ. ಸೊ ಇದು ಏನಿದೆ ಬಿಗಿನರ್ಸ್ ನೋಡ್ಕೊಳ್ಳಿ. ಇದು ಫಸ್ಟು ಇದು ಕೆಳಗಡೆ ಏನಿದೆ ಸಮ ಬಂದಿರಬೇಕು, ಮತ್ತು ಇಲ್ಲೂ ಕೂಡ ಈ ರೀತಿ ಬಂದಿರತ್ತಲ್ವ. ಇದನ್ನು ನಾವು ಯಾವ ರೀತಿ ಮಡ್ಚ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದು ಏನಿದೆ, ಇದು ಎಲ್ ಶೇಪಲ್ಲಿ ಈ ರೀತಿ ಮಡ್ಚ್ಕೊಬೇಕು ನಾವು. ಈ ರೀತಿ ಮಡ್ಚ್ಕೊಂಡಾಗ ನೋಡಿ, ಇಲ್ಲೊಂದು ಏನಿದೆ ಈ ಎಡ್ಜು ನಿಮಗೆ ಸಿಗುತ್ತೆ ಮೂಲೆ. ನೀವು ಈಸಿಯಾಗಿ ಕಟ್ ಮಾಡ್ಕೋಬೋದು. ಅವಾಗ ಇದು ಇದು ಲೈನ್ ಏನಿದೆ ಇದು ಸಮವಾಗಿ ಹಿಡ್ಕೋಬೇಕು ನೀವು. ಸಮವಾಗಿ ಹಿಡ್ಕೊಂಡೆ ನೀವು ಈ ಒಂದು ಪೀಸನ್ನು ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಒಂದ್ಸಲಿ ಇದನ್ನು ನೀಟಾಗಿ ಮಡ್ಚ್ಕೊಂಡು ಕಟ್ ಮಾಡ್ಕೊಳ್ಳೋದ್ರಿಂದ ಕ್ರಾಸ್ ಪೀಸ್ ಏನಿದೆ ಅದು ಪರ್ಫೆಕ್ಟಾಗಿ ಕಟ್ಟಾಗಿದೆ ಅಂತ ಅರ್ಥ. ಯಾವಾಗಲೂ ಕ್ರಾಸ್ ಪೀಸ್ ಏನಿದೆ ಅದೇ ಮೇಯ್ನು ಕಟ್ ಮಾಡ್ಕೊಳೋದು. ಈ ಒಂದು ಮೆಥಡ್ ಯೂಸ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳಿ. ಸೊ ನೋಡಿ, ಎರಡು ಸೈಡು ಇದೆ. ಈಗ ನಾನಿಲ್ಲಿ ಈ ಪೇಪರ್ ಕಟ್ಟಿಂಗ್ ಏನು ಮಾಡಿ ಇಟ್ಕೊಂಡಿದ್ದೀನಿ, ಇದು ಫಾಲಿಂದು. ಇದನ್ನು ಒಂದು ಇಂಚು ಗ್ಯಾಪಲ್ಲಿ ನಾನು ಕಟ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಕಟ್ ಮಾಡೋದು ನಿಮಗೆ ತೋರಿಸ್ತೀನಿ ಯಾವ ರೀತಿ ಅಂತ. ಸೊ ಇಲ್ಲಿ ಪೇಪರ್ ಎಡ್ಜಲ್ಲೇ ನಾವು ಇದನ್ನು ಮಾರ್ಕ್ ಮಾಡ್ಕೊಬೇಕು.
ಡಿಸೈನ್ ನೆಕ್ ಏನಿದೆ ಅದನ್ನು piping ಮಾಡೋದು ಕಷ್ಟ, ಹಾಗಾಗಿ ಅದನ್ನು ಹೊಲಿಯೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ರೌಂಡ್ ಶೇಪಿಂದು ಫಸ್ಟು ಪ್ರಾಕ್ಟೀಸ್ ಮಾಡಬೇಕು ಬಿಗಿನರ್ಸ್, ಆಮೇಲೆ ಈ ಡಿಸೈನ್ ನೆಕ್ಕಿಂದ ಏನಿದೆ ಅದನ್ನು ಪ್ರಾಕ್ಟೀಸ್ ಮಾಡಿದರೆ ನಿಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಈಸಿ ಮೆಥಡಲ್ಲಿ ನೀವು ಒಂದು ಇಂಚಿಗೆ ಕಟ್ ಮಾಡ್ಕೊಂಬಿಡ್ಬೋದು. ಈ ಪೇಪರ್ ಇದ್ರಲ್ಲಿ ಕ ಮಾರ್ಕ್ ಮಾಡಿಕೊಂಡು ಈಗೆಲ್ಲ ಪೀಸನ್ನು ನಾನು ಕಟ್ ಮಾಡ್ಕೊತೀನಿ. ಈ ರೀತಿ ಉದ್ದ ಉದ್ದ ಪೀಸ್ ಇದ್ದರೆ ನಿಮಗೆ ಜಾಯಿಂಟ್ ಪೀಸ್ಗಳು ಕಡಿಮೆ ಸಿಗುತ್ತೆ, ಹೊಲಿಯೋದಕ್ಕೂ ಬೇಗ ಆಗುತ್ತೆ ಫ್ರೆಂಡ್ಸ್. ಈಗ ನಾನು ಇದನ್ನೆಲ್ಲ ಕಟ್ ಮಾಡ್ಕೊತೀನಿ. ನೋಡಿ ಫ್ರೆಂಡ್ಸ್, ನಾನೀಗ ಕ್ರಾಸ್ ಪೀಸು ಕಟ್ ಮಾಡ್ಕೊಂಡಿದ್ದೀನಿ, ಒಂದು ನಾಲ್ಕು ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ನೋಡ್ಕೊಂಡು ಬೇಕಿದ್ರೆ ಎಕ್ಸ್ಟ್ರಾ ಕಟ್ ಮಾಡಿಕೊಂಡು ಸೇರಿಸ್ಬೋದು. ಸೊ ನಾವೀಗ ಇದೇ ಒಂದೇ ಡೈರೆಕ್ಷನಲ್ಲಿ ಇದು ಕಟ್ಟಾಗಿದೆ ಅಲ್ವಾ, ಸೊ ಇದನ್ನು ನಾವೀಗ ಜಾಯಿಂಟ್ ಮಾಡ್ತಾ ಹೋಗ್ಬೇಕು. ಇಲ್ಲೂ ಕೂಡ ಸೇಮು ಇದೇ ಡೈರೆಕ್ಷನ್ನಲ್ಲೇ ಕಟ್ ಮಾಡ್ಕೋಬೇಕು ನೀವು. ನಾನು ಮೂರು ರೀತಿಯಲ್ಲಿ ಕ್ರಾಸ್ ಪೀಸು ಜಾಯಿಂಟ್ ಮಾಡೋದು ತೋರಿಸ್ಕೊಟ್ಟಿದ್ದೀನಿ. ಪ್ರೀವಿಯಸ್ piping ವಿಡಿಯೋ ಏನಿದೆ ಅದನ್ನು ನೋಡಿ, ಅದರಲ್ಲಿ ನಿಮಗೆ ಕ್ಲಿಯರಾಗಿ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಇದೇನಿದೆ ಕನ್ಫ್ಯೂಸನ್ ಆಗ್ತಾ ಇದೆ ಅಂದರೆ ಇನ್ನೂ ಎರಡು ಮೆಥಡಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್, ಅದನ್ನು ನೋಡಿ ನೀವು. ಲಾಸ್ಟಲ್ಲಿ ಕಾರ್ಡ್ ಏನಿದೆ ಈ ಕಾರ್ಡಲ್ಲಿ ನಾನು ಆ ಒಂದು ವಿಡಿಯೋನ ಲಿಂಕ್ ಕೊಟ್ಟಿರ್ತೀನಿ, ನೀವು ನೋಡ್ಕೊಳ್ಳಿ. ಸೊ ಈಗ ನಾನು ಇದೇನಿದೆ ಇದನ್ನು ನಾನು ಸೇರಿಸ್ತಾ ಹೋಗ್ತೀನಿ ಜಾಯಿಂಟ್ ಮಾಡ್ಕೊಂಡ್ಬಿಟ್ಟು. ನೋಡಿ, ಇದೇನಿದೆ ಜಾಯಿಂಟ್ ಮಾಡೋದು ಮೆಥಡು. ಸೊ ಈ ಒಂದು ಪಾಯಿಂಟಿಂದ ಇಲ್ಲಿ ಏನು ಕ್ರಾಸ್ ಬಂದಿದೆ ಅಲ್ವಾ, ಇಲ್ಲಿ ಇಲ್ಲಿಗೆ ಹೊಲಿಗೆ ಅನ್ನೋದು ಕರೆಕ್ಟಾಗಿ ಬರಬೇಕು. ನಾನಿಲ್ಲಿ ಡಬಲ್ ಫೋಟೋ ಯೂಸ್ ಮಾಡಿಕೊಂಡೆ ಪೈಪಿಂಗನ್ನ ಮಾಡ್ತೀನಿ. ಸೊ ಯಾವ ರೀತಿ ಬರುತ್ತೆ ಅನ್ನೋದನ್ನು ನೋಡಿ ನೀವೇ. ಯಾವಾಗಲೂ ಸ್ಟಾರ್ಟಿಂಗು ಗಂಟು ಹೊಲಿಗೆ ಅನ್ನೋದನ್ನು ಹಾಕೋಬೇಕು ಫ್ರೆಂಡ್ಸ್. ಇದೇನಿದೆ ಸೀದಾ ಇದೆ, ಇದು ಸೀದಾ ಮತ್ತು ಇದು ಸೀದಾ, ಸೀದಾ ಸೀದಾ ಯಾವಾಗಲೂ ಜಾಯಿಂಟ್ ಆಗಿರಬೇಕು. ಮೇಲೆ ಉಲ್ಟಾ ಕಾಣಬೇಕು ಫ್ರೆಂಡ್ಸ್. ಗಂಟು ಹೊಲಿಗೆ ಹಾಕೊಂಡ್ರೆ ನೀವು ಒಂದೇ ಸಲ ಹೊಲಿಗೆ ಅನ್ನೋದು ಬಿಡ್ಕೊಂಡ್ರೆ ಸಾಕಾಗತ್ತೆ. ಸೊ ಈ ರೀತಿ ಜಾಯಿಂಟ್ ಮಾಡ್ಕೊಬೇಕು ನೋಡಿ ಫ್ರೆಂಡ್ಸ್. ಇದು ಸಮವಾಗಿ ಬಂದಿರಬೇಕು. ಜಾಯಿಂಟ್ ಮಾಡಿದಾಗ ಯಾವಾಗಲೂ ಈ ರೀತಿ ಈಕ್ವಲ್ ಆಗಿ ಇರಬೇಕು. ಇದೇ ರೀತಿ ನಾನೀಗ ಎಲ್ಲ ಪೀಸಸ್ನು ಜಾಯಿಂಟ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ಸೊ ನೋಡಿ ಫ್ರೆಂಡ್ಸ್, ಈಗ ಇದೇನಿದೆ ನೋಡಿ ಫ್ರೆಂಡ್ಸ್, ಇದು ಕ್ರಾಸ್ ಪೀಸ್ ಏನಿದೆ ನಾನೀಗ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ.
ಸೊ ಇಲ್ಲಿ ಎಲ್ಲ ಪೀಸಸ್ನು ನಾನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಸೊ ಈಗ ನಾವು ಇದು ಏನಿದೆ ಗುಂಡಿ ಪಟ್ಟಿಯಿಂದ ಕಾಜಾ ಪಟ್ಟಿವರೆಗೂ ಇದು ಸರಿಯಾಗತ್ತಾ ಅನ್ನೋದನ್ನು ನೋಡ್ಕೋಬೇಕು. ಪ್ರತಿ ಸಲಿನೂ ಚೆಕ್ಕಿಂಗ್ ಅನ್ನೋದು ಮಾಡ್ಕೊಂಡೇಬೇಕು. ಎಲ್ಲೆಲ್ಲಿ ಚೆಕ್ ಮಾಡ್ಕೊಬೇಕು ಅದನ್ನು ಕಂಪಲ್ಸರಿ ಮಾಡ್ಕೊತ ಹೋದರೆ ನಿಮಗೆ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಇದು ನೆಕ್ ಶೇಪ್ ಹೇಗಿದೆ ಅದೇ ರೀತಿ ಈ ಕ್ರಾಸ್ ಪೀಸ್ ಏನಿದೆ ಅದನ್ನು ಇಟ್ಕೊತ ಹೋಗ್ಬೇಕು. ಶಾರ್ಟೇಜ್ ಬಂದರೆ ನಿಮಗೆ ಈ ಮತ್ತೆ ಎಕ್ಸ್ಟ್ರಾ ಪೀಸು ಜಾಯಿಂಟ್ ಮಾಡಿಕೊಂಡ್ರೆ ಸಾಕಾಗತ್ತೆ. ಸೊ ನೋಡಿ ಫ್ರೆಂಡ್ಸ್, ಇಲ್ಲಿ ಶಾರ್ಟೇಜ್ ಬರ್ತಾ ಇದೆ ಕ್ರಾಸ್ ಪೀಸು. ಹಾಗಾಗಿ ನಾನು ಇನ್ನೊಂದು ಸಣ್ಣ ಪೀಸು ಅಟ್ಯಾಚ್ ಮಾಡಿಕೊಂಡು ನಿಮಗೆ ತೋರಿಸ್ತೀನಿ. ಈಗ ನಾನು ಜಾಯಿಂಟ್ ಮಾಡ್ಕೊಂಡಿದ್ದೀನಿ. ಜಾಯಿಂಟ್ ಮಾಡ್ಕೊಂಡ್ಮೇಲೆ ಇದೇನಿದೆ ಈ ಕಡೆ ಎಡ್ಜು ಮತ್ತು ಈ ಕಡೆ ಎಡ್ಜು ಎರಡು ಸಮವಾಗಿ ಕಟ್ ಮಾಡ್ಕೊಳ್ಳಿ. ಕಟ್ ಮಾಡಿದ ಮೇಲೆ ಇದೇನಿದೆ ಇದು ಇದನ್ನು ಕಾಲು ಇಂಚು ಗ್ಯಾಪಲ್ಲಿ ಮಡಚಿ ಹೊಲಿಬೇಕು. ಕಾಲು ಇಂಚು ಗ್ಯಾಪಲ್ಲಿ ನೀವು ಮಡ್ಚ್ಕೊತ ಇಡೀ ಫುಲ್ಲು ಇದನ್ನು ಹೊಲಿಬೇಕು ಫ್ರೆಂಡ್ಸ್. ನಾನೀಗ ಕಾಲು ಇಂಚು ಗ್ಯಾಪಲ್ಲಿ ಮಡ್ಕೊಂಡು ಹೊಲಿತಾ ಹೋಗ್ತೀನಿ. ಕಾಲು ಇಂಚು ಗ್ಯಾಪಲ್ಲಿ ಈ ರೀತಿ ಮಡ್ಚ್ಕೊಳ್ಳಿ. ಕಾಲು ಇಂಚಿಗಿಂತ ಜಾಸ್ತಿ ಮಡ್ಚಿದ್ರೆ ಫ್ರೆಂಡ್ಸ್ ಪ್ರಾಬ್ಲಮ್ ಆಗುತ್ತೆ, ಯಾಕಂದರೆ ಅದು piping ಮಾಡೋದಕ್ಕೆ ಬರಲ್ಲ. ಹಾಗಾಗಿ ಆದಷ್ಟು ನೀವು ಕರೆಕ್ಟಾಗಿ ಕಾಲು ಇಂಚು ಏನಿದೆ ಹತ್ತಿರ ಮಡ್ಚ್ಕೊಳ್ಳಿ ಈ ರೀತಿ. ಇಲ್ಲಿ ನಿಮಗೆ ಒಂದು ಅರ್ಧ ಇಂಚಾದರೂ ಇರಬೇಕು. ನೋಡಿ, ಇದೇನಿದೆ ಡಿವೈಡ್ ಮಾಡ್ಕೊಬೇಕು. ಇದು ದಪ್ಪ ಬಟ್ಟೆ ಇರೋದ್ರಿಂದ ಒಂದೇ ಸೈಡು ಹಾಕಿದರೆ ಅದು ಹೊಲಿಬೇಕಾದ್ರೆ ದಪ್ಪ ಬರುತ್ತೆ piping. ಹಾಗಾಗಿ ಈ ರೀತಿ ಡಿವೈಡ್ ಮಾಡಿಕೊಂಡು ಕಾಲು ಇಂಚು ಮಡಚಿ ಹೊಲಿಬೇಕು. ನಾನು ಹಿಂದಿನ ವಿಡಿಯೋದಲ್ಲಿ ಇದು ಮಿಷಿನ್ ಏನೋ ಹೊಲಿಬೇಕಾದ್ರೆ ಗಂಟು ಗಂಟು ಬರ್ತಾ ಇದ್ರೆ ಹೊಲಿಗೆ ಯಾವ ರೀತಿ ಸರಿ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ ಮಿಷಿನ್ನಿಂದು. ನೋಡಿ ಫ್ರೆಂಡ್ಸ್, ನಿಮಗೆ ಏನಾದರೂ ಮಷಿನ್ ಹೊಲಿಬೇಕಾದ್ರೆ ಅಕಸ್ಮಾತ್ ಗುಂಜು ಗುಂಜು ಬರ್ತಾ ಇದ್ರೆ ಥ್ರೆಡ್ಡು ಯಾವ ರೀತಿ ಸರಿ ಮಾಡ್ಕೊಬೇಕು ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೀನಿ. ಆ ವಿಡಿಯೋ ಒಂದ್ಸಲಿ ನೋಡಿ. ಎಲ್ಲ ಕಡೆ ಏನು ಜಾಯಿಂಟ್ ಇದೆ ಇದನ್ನು ಓಪನ್ ಮಾಡ್ಕೊಂಡಿಬೇಕು, ಇಲ್ಲ ಅಂದರೆ ಇದು ಸರಿ ಬರಲ್ಲ, ಗಂಟ ದಪ್ಪ ಬರುತ್ತೆ. piping ಅನ್ನೋದೇನಿದೆ ಅದು ತುಂಬ ಗಟ್ಟಿ ಬರುತ್ತಲ್ಲಿ ಪ್ಲೇಸು. ನಾನೀಗ ಇದಿಷ್ಟು ಹೊಲ್ಕೊಂಬಿಟ್ಟು ನಿಮಗೆ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಈ ರೀತಿ ಕಾಲು ಇಂಚು ಮಡಚ್ಬಿಟ್ಟು ನಾನು ಹೊಲ್ಕೊಂಡಿದ್ದೀನಿ. ಈಗ ಅದಕ್ಕೆ ಅಟ್ಯಾಚ್ ಮಾಡಬೇಕು. ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆ ಇದೆಲ್ಲ ಪರ್ಫೆಕ್ಟಾಗಿ ಚೆಕ್ ಮಾಡ್ಕೋಬೇಕು ನೀವು. ಈ ಲೆಂತ್ ಏನಿದೆ, ಗುಂಡಿ ಪಟ್ಟಿ ಕಾಜಾ ಪಟ್ಟಿ ಎಲ್ಲ ಕರೆಕ್ಟಾಗಿದೆಯಾ ಅಂತ ಒಂದ್ಸಲಿ ಚೆಕ್ ಮಾಡ್ಕೋಬೇಕು. ಆಮೇಲೆ ಇವೆರಡು ಇಟ್ಟಾಗ ಸೇಮು ಬಂದಿರಬೇಕು, ಇಲ್ಲಿ ಹೆಚ್ಚು ಕಡಿಮೆ ಬಂದಿರಬಾರ್ದು ಫ್ರೆಂಡ್ಸ್. ಕೆಳಗಾಗಲಿ ಮೇಲಾಗಲಿ ಬಟ್ಟೆ ಅನ್ನೋದು ಸಮವಾಗಿ ಇರಬೇಕು. ಸೊ ನಾನೀಗ ಚೆಕ್ ಮಾಡ್ಕೊತಾ ಇದ್ದೀನಿ. ನೋಡಿ, ಇದು ಪರ್ಫೆಕ್ಟಾಗಿ ಇದೆ. ಇಲ್ಲಿ ಸ್ವಲ್ಪ ಜಾಸ್ತಿನೇ ಇದೆ, ಆ piping ಮಾಡಿ ಮಡ್ಚೋಲ್ದಾಗ ಇದು ಇದರಷ್ಟೇ ಬರುತ್ತೆ ಫ್ರೆಂಡ್ಸ್. ಹಾಗಾಗಿ ನಾನೀಗ ಈ piping ಏನಿದೆ ಇದನ್ನು ಮಾಡೋದು ಹೇಗೆ ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಇದೇನು ಕಟ್ ಮಾಡ್ಕೊಂಡಿದೀವಲ್ವ, ಈಗ ಈ ರೀತಿ ಅರ್ಧ ಇಂಚು ಅಥವಾ ಮುಕ್ಕಾಲು ಇಂಚು ಜಾಸ್ತಿನೇ ಇಟ್ಕೊಳ್ಳಿ. ಈಗ ನಾವಿಲ್ಲಿ ಕಾಲು ಇಂಚು ಗ್ಯಾಪಲ್ಲಿ ಹೊಲಿತಾ ಹೋಗ್ಬೇಕು. ಇದೇನಿದೆ ಇಲ್ಲಿ ಕಾಲು ಇಂಚು ಗ್ಯಾಪಲ್ಲಿ ಹೊಲಿಗೆ ಅನ್ನೋದು ಬರಬೇಕು. ಸೊ ಹೊಸೊಬ್ಬರಿಗೆ ಬರೋದಿಲ್ಲ, ಕಾಲು ಇಂಚು ಗ್ಯಾಪಲ್ಲಿ ಹೊಲಿಯೋಕೆ ಹೋದಾಗ ಆಚೆ ಈಚೆ ಆಗ್ತಾ ಇರುತ್ತೆ. ಹಾಗಾಗಿ ನಿಮಗೊಂದು ಈಸಿ ಮೆಥಡು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡಿ, ಇಲ್ಲಿ ಫೂಟ್ ಎಡ್ಜ್ ಏನಿದೆ, ಈ ಫೂಟು ಈ ಫೂಟ್ ಎಡ್ಜಲ್ಲಿ ಈ ಎಡ್ಜು ಬರ್ತಾ ಹೋಗ್ಬೇಕಷ್ಟೆ. ಇದೇನು ಇಟ್ಕೊತೀರಲ್ವ, ಈ ಫೂಟ್ ಎಡ್ಜು ಮತ್ತು ಈ ಎಡ್ಜು ಕರೆಕ್ಟಾಗಿ ಒಂದೇ ಸಮ ಬರ್ತಾ ಹೋದರೆ ಈ ಸೂಜಿ ಅನ್ನೋದು ಕಾಲು ಇಂಚು ಗ್ಯಾಪಿಗೆ ಹೊಲಿಗೆ ಅನ್ನೋದು ಬೀಳ್ತಾ ಹೋಗುತ್ತೆ ಫ್ರೆಂಡ್ಸ್. ಹಾಗಾಗಿ ಈ ಒಂದು ಮೆಥಡ್ನ ನೀವು ಫಾಲೋ ಮಾಡಿ, ಖಂಡಿತ ಕಾಲು ಇಂಚು ಗ್ಯಾಪಲ್ಲೇ ಅದು ಹೊಲಿಗೆ ಅನ್ನೋದು ಬರ್ತಾ ಹೋಗುತ್ತೆ. ನೋಡಿ, ಈಗ ನಾನು ಹೊಲಿತಾ ಹೋಗ್ತೀನಿ. ನೋಡಿ, ಈ ಫೂಟ್ ಎಡ್ಜು ಈ ಬಟ್ಟೆ ಎಡ್ಜು ಸೇಮ್ ಬರ್ತಾ ಹೋಗ್ಬೇಕು. ಸೊ ಇದೇ ಮೆಥಡಲ್ಲೇ ಕೊನೆವರೆಗೂ ನೀವು ಫಾಲೋ ಮಾಡಿದರೆ ಆಯಿತು. ಕಾಲು ಇಂಚು ಗ್ಯಾಪಲ್ಲೇ ಇದು ಬಂದಿರುತ್ತೆ. ಈಸಿ ಮೆಥಡಲ್ಲೇ ತಿಳಿಸ್ಕೊಡ್ತಾ ಇದ್ದೀನಿ ನಿಮಗೆ. ಆಮೇಲೆ ಇದೇನಿದೆ ಓಪನ್ ಮಾಡಿದ್ದು ಜಾಯಿಂಟು, ಇಲ್ಲೂ ಕೂಡ ಓಪನ್ ಆಗೇ ಇರಬೇಕು. ಒಂದು ಸೈಡೇ ಬಂದರೆ ಅದು ದಪ್ಪ ಆಗುತ್ತೆ. ಹಾಗಾಗಿ ಈ ಶೋಲ್ಡರ್ ಜಾಯಿಂಟು ಅಷ್ಟೇ, ನೀವು ಇಲ್ಲಿ ಯಾವ ಕಡೆ ತಿರುಗಿಸ್ಕೊಂಡಿದ್ದೀರಾ ಅದೇ ಕಡೆನೇ ತಿರುಗಿಸ್ಕೋಬೇಕು. ಸೊ ಈಗ ಆ್ಯಸ್ it is ಇದೇ ಮೆಥಡಲ್ಲೇ ನಾನು ಫುಲ್ ಹೊಲ್ಕೊಂಡು ನಿಮಗೆ ತೋರಿಸ್ತೀನಿ.
ಈ ಥರ ಡಿಸೈನು ಬಂದಾಗ ಏನು ಮಾಡ್ಬೇಕು ಅನ್ನೋದನ್ನು ಈಗ ಹೇಳ್ತೀನಿ ನಿಮಗೆ. ಸೊ ನೋಡಿ, ಇದು ಡಿಸೈನ್ ಏನಿದೆ ಅದೇ ಪ್ರಕಾರನೇ ಈ ಕ್ರಾಸ್ ಪೀಸನ್ನು ಇಟ್ಕೋಬೇಕು. ಈ ರೀತಿ ಇಟ್ಕೊಂಡು ಇಲ್ಲೇನಿದೆ ಇಲ್ಲಿ ಇಲ್ಲಿಂದ ಇಲ್ಲಿಗೆ ಕಾಲು ಇಂಚ್ ಇಲ್ಲಿ ಬರುತ್ತಲ್ವಾ, ಗೊತ್ತಾಗತ್ತೆ ನಿಮಗೆ. ಸೊ ಅಲ್ಲಿ ನೀಡಲ್ಲು ಕೂರಬೇಕು ಅಂದರೆ ಈ ಸಮವಾಗಿ ಇಟ್ಕೊಳ್ಳಿ. ಇದು ಟೇ ಇದೇನಿದೆ ಕ್ರಾಸ್ ಪೀಸು ಸ್ಟ್ರೈಟಾಗಿ ಇಟ್ಕೋಬೇಕು. ಇದು ಇದಕ್ಕೆ ಯಾವ ರೀತಿ ಸ್ಟ್ರೈಟ್ ಬರುತ್ತೋ ಆ ರೀತಿನೇ ಇಟ್ಕೊಳ್ಳಿ. ಸೊ ನಿಮಗೆ ಗೊತ್ತಾಗುತ್ತೆ ಸೂಜಿ ಏನಿದೆ ಗ್ಯಾಪು ಕರೆಕ್ಟಾಗಿ ಕಾಲು ಇಂಚಿದ್ರೆ ಸಾಕು. ಮತ್ತು ನೀಡಲ್ ಒಳಗಡೆ ಇರಬೇಕು, ತಿರುಗಿಸ್ಕೊಬೇಕಾದ್ರೆ ಯಾವಾಗಲೂ ನೀಡಲ್ ಅನ್ನೋದು ಒಳಗೆ ಹೋಗಿರಬೇಕು. ಅವಾಗ ನಿಮಗೆ ಈ ರೀತಿ ಬಟ್ಟೆ ಎತ್ತಿ ತಿರುಗ್ಸೋಕ್ಕೆ ಈಸಿ ಆಗುತ್ತೆ. ಆಮೇಲೆ ಈಗ ನೋಡಿ, ನೀಡಲ್ ಒಳಗೆ ಹೋದ್ಮೇಲೆ ಇದೇನಿದೆ ಇದನ್ನು ಬಟ್ಟೆ ಹಿಂದ್ಗಡೆ ಮಾಡ್ಕೊಳ್ಳಿ, ಆದಷ್ಟು ಎಡಿಬೇಡಿ. ಮತ್ತೆ ಕಾಲು ಇಂಚ್ ಗ್ಯಾಪಲ್ಲೇ ನೀವು ಹೊಲಿತಾ ಬರಬೇಕು. ಸೊ ನೋಡಿ, ಇದೇನಿದೆ ಕರೆಕ್ಟಾಗಿ ಬಂದಿದೆ. ಇಲ್ಲಿ ಮೂಲೆ ಅನ್ನೋದು ಈ ರೀತಿ ಬರಬೇಕು. ಸೊ ಎಲ್ಲ ಮೂಲೆ ಬಂದಾಗೂ ಇದೇ ಮೆಥಡ್ನ ನೀವು ಫಾಲೋ ಮಾಡಿ ಸಾಕು ಫ್ರೆಂಡ್ಸ್. ನೋಡಿ, ಇವಾಗ ಮತ್ತೆ ಇಲ್ಲಿ ಮೂಲೆ ಬಂದಿದೆ ಅಲ್ವಾ. ಈಗ ನೀವು ಕರೆಕ್ಟಾಗಿ ಈ ರೀತಿ ಬಟ್ಟೆ ಅನ್ನೋದು ಸ್ಟ್ರೈಟಾಗೆ ಇಟ್ಕೊಳ್ಳಿ. ಡಿಸೈನು ಅಷ್ಟೇ ಸ್ಟ್ರೈಟಾಗಿ ಇಟ್ಕೋಬೇಕು ಈ ರೀತಿ. ಈಗ ನೀವು ಕಾಲು ಇಂಚು ಆ ಮೂಲೆ ಎಲ್ಲಿ ಬರುತ್ತೆ ನೋಡ್ಕೊಳ್ಳಿ, ಅಲ್ಲಿ ಸೂಜಿನ ನಿಲ್ಲಿಸ್ಕೋಬೇಕು ಕಾಲು ಇಂಚು ಗ್ಯಾಪಲ್ಲಿ. ಮತ್ತೆ ಇದನ್ನು ನಾವು ಈ ರೀತಿ ಸೂಜಿ ಒಳಗೆ ಹಾಕ್ಬಿಟ್ಟೆ ನೀವು ಬಟ್ಟೆ ಟರ್ನ್ ಮಾಡ್ಕೋಬೇಕು. ಮತ್ತೆ ಇದನ್ನು ಸ್ಟ್ರೈಟಾಗಿ ಇಟ್ಕೊಂಡು ಹೊಲಿಬೇಕು. ಇಲ್ಲಿ ಸ್ಟ್ರೈಟಾಗಿ ಇಟ್ಕೊಳ್ಳಿ. ಮತ್ತೆ ನೋಡಿ, ಇದೇನಿದೆ ಬಟ್ಟೆ ಈ ಸ್ಟ್ರೈಟಿಗೆ ನೀವು ಈ ಇದನ್ನ ಸ್ಟ್ರೈಟ್ ಇಟ್ಕೊಂಡ್ರೆ ಆಯ್ತು. ಮತ್ತೆ ನೀಡನ್ನ ಒಳಗಾಕಿ ಟರ್ನ್ ಮಾಡ್ಕೊಳ್ಳಿ. ಸೊ piping ಮಾಡ್ಬೇಕಾದ್ರೆ ಯಾವ ಮೆಥಡಲ್ಲಿ ಹೊಲಿಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಿ.
ಈಗ ನಾನು ಇದು ಏನಿದೆ ಫುಲ್ಲು ಹೊಲ್ಕೊಂಬಿಟ್ಟು ನಿಮಗೆ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಕಾಲು ಇಂಚು ಗ್ಯಾಪಲ್ಲೇ ಈ ರೀತಿ ಹೊಲ್ಕೋಬೇಕು. ಈಗ ಡಿಸೈನ್ ಇರೋ ಕಡೆ ನಿಮಗೆ ತೋರಿಸ್ತೀನಿ. ಸೊ ನೋಡಿ, ಇದೇನಿದೆ ಹೊಲಿಗೆ ಅನ್ನೋದು ಕಾಲು ಇಂಚು ಗ್ಯಾಪಲ್ಲೇ ಬಂದಿದೆ. ಮತ್ತು ಈ ರೀತಿ ಚೂಪಿಗೆ ಬರಬೇಕು, ಡಿಸೈನ್ ಏನಿದೆ ಅದು ಚೂಪಾಗೆ ಬಂದಿರಬೇಕು. ಸೊ ಈಗ ಎಕ್ಸ್ಟ್ರಾ ಥ್ರೆಡ್ ಏನಿದೆ ಇದನ್ನು ಕಂಪ್ಲೀಟಾಗಿ ಕಟ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಈ ಪೂರ್ತಿ ಕಟ್ ಮಾಡ್ಕೊಂಡ್ಮೇಲೆ ನೀವು ಏನು ಮಾಡ್ಬೇಕಂತ ತೋರಿಸ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗ ಮೂರು ಮೂಲೆ ಇದೆ. ಈ ಮೂರು ಮೂಲೆ ಏನಿದೆ ಇದನ್ನು ನಾವು ಈ ಮೇಲ್ಗಡೆ ಏನು ಕ್ರಾಸ್ ಪೀಸ್ ಇದೆಯಲ್ಲ ಅದನ್ನು ಕಟ್ ಮಾಡ್ಕೋಬೇಕು. ಮೇಲ್ಗಡೆ ಬಟ್ಟೆ ಮಾತ್ರ ಕಟ್ ಮಾಡ್ಕೊಳ್ಳಿ, ಕೆಳಗಡೆ ಏನಿದೆ ಮೇಯ್ನ್ ಬಟ್ಟೆ ಕಟ್ ಮಾಡ್ಕೊಳ್ಳೋದು ಬೇಡ. ಈ ರೀತಿ ಕಟ್ ಮಾಡ್ಕೊಂಡ್ಮೇಲೆ ಈಗ ನಾವಿಲ್ಲಿ ಏನು ಹೊಲಿತೀವಲ್ವ ಅದೇ ಮೇಯ್ನು. ಸೊ ಇದು ಗೋಲ್ಡ್ ಬಟ್ಟೆ, ಜರಿ ಬಟ್ಟೆ ಆಗಿರೋದ್ರಿಂದ ಸ್ವಲ್ಪ ಗಟ್ಟಿ ಇದೆ, ಅಂದರೆ ದಪ್ಪನೇ ಬರುತ್ತೆ ಇದು ಚೂರು, ಹೌದಾ ಇಲ್ಲ ನನಗೆ. ನೋಡಿ ಈ ರೀತಿ ಏನಿದೆ ಇದು ಹೊಸಬರಿಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಮೇಯ್ನ್ ಬೇಸು ಏನಿದೆ ಇದು ಕಾಲಿಂಚೆ ಮೇಯ್ನು ಪೈಪಿಂಗಿಗೆ ಬೇಕಾಗಿರೋದು. ಇದು ಮಡಚಬೇಕು, ಇದು ಕೂಡ ಮಡ್ಚ್ಕೋಬೇಕು. ಯಾವಾಗ ಇದು ಈ ಕಡೆನೂ ಇರಬೇಕು, ಇದು ಈ ಕಡೆನೂ ಇರಬೇಕು. ನೋಡಿ, ಒಂದೇ ಡೈರೆಕ್ಷನ್ನಲ್ಲೇ ಎರಡೂ ಇರಬೇಕು. ಆಮೇಲೆ ಮಡ್ಚ್ಬೇಕಾದ್ರೆ ಎರಡು ಕೆಳಗಿನ ಬಟ್ಟೆ ಮತ್ತು ಮೇಲಿನ ಬಟ್ಟೆ ಎರಡು ಕೂಡ ಮಡ್ಚ್ಕೋಬೇಕು. ಇದು ಜಾರಿದ್ರೆ ನಿಮಗೆ ಈ ಬಟ್ಟೆ ಈ piping ಸಿಗಲಿಲ್ಲ ಅಂದರೆ ನಿಮಗೆ ಈ ರೀತಿ ಮಡ್ಚಿ ಹೊಲ್ದಿರ್ತೀರಲ್ವ, ಅವಾಗ ಟೊಳ್ಳು ಅನಿಸುತ್ತೆ ಇದು. ಈ ಬಟ್ಟೆಯನ್ನು ಟೊಳ್ಳು ಟೊಳ್ಳಿದ್ದಾಗ ಅದು piping ಅನ್ನೋದು ಸರಿ ಬರಲ್ಲ. ಹಾಗಾಗಿ ಇದೇ ಮೇಯ್ನ್ ಬೇಸು, ಇದು ಕೂಡ ಕರೆಕ್ಟಾಗಿ ಮಡಚಬೇಕು. ಅಂದರೆ ಇದು ಸಪ್ರೇಟಾಗಿ ಇದು ಸಪ್ರೇಟ್ ಅಲ್ಲ, ಇದ್ರ ಮೇಲೆ ಈ ಬಟ್ಟೆನ ಇಟ್ಬಿಟ್ಟು ನೀಟಾಗಿ ಈ ರೀತಿ ಮಡಚಿದಾಗ ನಿಮಗಿಲ್ಲಿ ಗಟ್ಟಿ ಏನು ಬರುತ್ತಲ್ವ ಆ piping, ಅದು ಪರ್ಫೆಕ್ಟ್ ಅಂತ ಅರ್ಥ. ಟೊಳ್ಳು ಟೊಳ್ಳು ಅಂದರೆ ಅದು piping ಸರಿ ಬರ್ತಿಲ್ಲ ಅಂತ. ನೋಡಿ ಈ ರೀತಿ ಏನಿದೆ ಅರ್ಧ ಇಂಚು ಇದನ್ನು ಹೀಗೆ ಮಡ್ಚ್ಕೋಬೇಕು. ಮಡ್ಚ್ಕೊಂಡ್ಬಿಟ್ಟು ಇದನ್ನು ಈ ರೀತಿ ನಿಮಗೆ ಎಷ್ಟು thin ಸೈಜ್ ಬೇಕೋ ಆ ಸೈಜಿಗೆ ಮಡ್ಚ್ಕೊಂಡ್ರೆ ಅದೇ ಸೈಜಿಗೆ ನೀವು ಕೊನೆಯವರೆಗೂ ಇದೇ ಸೈಜಲ್ಲಿ ಮಡ್ಚ್ಕೊಂಡು ಹೊಲಿತಾ ಹೋಗ್ಬೇಕು. ನೋಡಿ ಎಷ್ಟು ತಿನ್ನಾಗಿ ಮಡ್ಚ್ಕೊಂಡಿದ್ದೀನಿ ನಾನು. ಈಗ ಅದೇ ಸೈಜಿಗೆ ನಾನು ಹೊಲಿತಾ ಹೋಗ್ತೀನಿ. ಹಾಗೆ ಡಿಸೈನ್ ಬಂದಾಗ ಏನು ಮಾಡಬೇಕು ಅನ್ನೋದನ್ನು ನೀವು ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್.
ಸ್ಟಾರ್ಟಿಂಗು ಗಂಟು ಹೊಲಿಗೆ ಹಾಕ್ಕೊಳ್ಳಿ. ಅಕಸ್ಮಾತ್ ಬರಲಿಲ್ಲ ಅಂದರೆ ಹಾಗೆ ಸೀದಾ ಹೊಲಿಗೆ ಹಾಕ್ಬಿಟ್ಟು ನೀವು ಎಮ್ಮಿಂಗ್ ಮಾಡ್ಬೇಕಾದ್ರೆ ಅಲ್ಲೊಂಚೂರು ಗಂಟು ಹೊಲಿಗೆನ ಹಾಕ್ಕೊಂಡ್ರಾಯ್ತು, ಎಮ್ಮಿಂಗಲ್ಲಿ ಬಿಚ್ಕೊಳ್ಳಲ್ಲ ಅವಾಗ. ಸೊ ಇದೇ ಮೆಥಡಲ್ಲೇ ಫುಲ್ಲು ಉದ್ದಕ್ಕೂ ಮಡ್ಸ್ಕೊಂಡು ಹೊಲಿಬೇಕಷ್ಟೆ. ಹೊಲಿಬೇಕಾದ್ರೆ ಸ್ವಲ್ಪ ನಿಧಾನ ಹೊಲಿರಿ. ಆಮೇಲೆ ಇದೇನಿದೆ ಬಟ್ಟೆ ಯಾವಾಗಲೂ ಇದೇ ಡೈರೆಕ್ಷನಲ್ಲೇ ಇರಬೇಕು, ಈ ಬಟ್ಟೆನೂ ಇದೇ ಡೈರೆಕ್ಷನಲ್ಲಿ ಇರಬೇಕು. ಮತ್ತು ಎರಡೂ ಕೂಡ ಫೋಲ್ಡಿಂಗ್ ಆಗಬೇಕು, ಗಟ್ಟಿ ಬರಬೇಕಂದ್ರೆ ಎರಡು ಕೂಡ ಫೋಲ್ಡ್ ಆಗಬೇಕು. ಸೊ ಈ ರೀತಿ ನೀವು ನೋಡ್ಕೊಳ್ಳಿ ಕರೆಕ್ಟಾಗಿ ಅದು ಸೈಜ್ ಇದೆಯೋ ಇಲ್ವೋ ಅಂತ ನೋಡಿ ಕನ್ಫರ್ಮ್ ಆದಮೇಲೆ ಹೊಲಿಗೆ ಅನ್ನೋದು ಯಾವಾಗಲೂ ಈ ಮೇನ್ ಕ್ಲಾತು ಮತ್ತು ಕ್ರಾಸ್ ಪೀಸ್ ಏನು ಅಟ್ಯಾಚ್ ಆಗಿತ್ತಲ್ಲ ಈ ಒಂದು ಪಾಯಿಂಟಲ್ಲೇ ಅದು ಹೊಲಿಗೆ ಅನ್ನೋದು ಬರ್ತಾ ಹೋಗ್ಬೇಕು. ಸೂಜಿ ಅನ್ನೋದು ಯಾವಾಗಲೂ ಈ ಎರಡರ ಮಧ್ಯೆನೇ ಬರಬೇಕಿಲ್ಲಿ. ಈ ಪೀಸು ಈ ಪೀಸು ಏನು ಅಟ್ಯಾಚ್ ಮಾಡಿದ್ವಿ ಇದ್ರ ಮಧ್ಯೆನೇ ಬರ್ತಾ ಹೋಗ್ಬೇಕು. ನೋಡಿ, ಇದೇನು ಜಾಯಿಂಟ್ ಆಗಿದೆ ಅಲ್ವಾ, ಇಲ್ಲೇ ಹೊಲಿಗೆ ಅನ್ನೋದು ಬೀಳಬೇಕು ಫ್ರೆಂಡ್ಸ್. ಹಾಗಾಗಿ ನೀವು ಹೊಲಿಬೇಕಾದ್ರೆ ಸ್ವಲ್ಪ ನಿಧಾನವಾಗಿ ಹೊಲ್ಕೊಂಡ್ರೆ ಒಳ್ಳೆಯದು. ನೋಡಿ, ಇದು ಸೈಜ್ ಪರ್ಫೆಕ್ಟ್ ಆಗಿದೆಯಾ ಮಡ್ಚಿರೋದು ಅಂತ ಕನ್ಫರ್ಮ್ ಆದಮೇಲೆ ನೀವು ಹೊಲಿತಾ ಹೋಗಿ, ನಿಧಾನ ಹೊಲಿಬೇಕು. ಆ ಸೂಜಿನ ನೋಡಬೇಕು ನೀವು ಎಲ್ಲಿ ಹೊಲಿಗೆ ಬೀಳ್ತಾ ಇದೆ ಅನ್ನೋದು. ಇದೇ ಮೆಥಡ್ನ ನಾನು ಇದು ಏನಿದೆ ಡಿಸೈನ್ ಅಲ್ಲಿವರೆಗೂ ಇದೇ ಮೆಥಡು ಹೊಲ್ಕೊಂಡು ಹೋಗ್ತೀನಿ. ನೋಡಿ, ಈಗ ಇಲ್ಲಿ ಡಿಸೈನು ಏನಿದೆ ಮೂಲೆ ಮೂರು ಮೂಲೆ ಬರುತ್ತೆ. ಆ ಮೂಲೆ ಬಂದಾಗ ಏನು ಮಾಡಬೇಕು ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ಇದನ್ನು ಆ್ಯಸ್ it is ಇದೇ ರೀತಿ ನೀವು piping ಅನ್ನೋದನ್ನು ಹೊಲ್ಕೊತ ಬನ್ನಿ. ಸೊ ಈ ಮೂಲೆ ಬಂದಾಗ ಏನು ಮಾಡಬೇಕು, ಮೂಲೆ ಬಂದಾಗ ಯಾವ ರೀತಿ ನೀವು ಮಡಚಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಸೊ ನೋಡಿ, ಇಲ್ಲಿಂದ ಇಲ್ಲಿವರೆಗೂ ಇಲ್ಲಿ ಮೂಲೆ ಇದೆ. ಸೊ ಅವಾಗ ನೀವು ಈ ಮಾಮೂಲಿ ಏನು ಮಡ್ಚುತ್ತೀರಾ ಅದೇ ರೀತಿ ಮಡ್ಚ್ಕೋಬೇಕು. ಇಲ್ಲೂ ಕೂಡ ಸೇಮು ಇದನ್ನ ರೀತಿ ನೀವು ಒಳಗಡೆ ಈ ರೀತಿ ತಳ್ಕೋಬೇಕು ಸ್ವಲ್ಪ. ನೋಡಿ, ಇದೇನಿದೆ ಮೂಲೆ ಅದನ್ನು ಕೂಡ ಸೇಮ್ ಮೆಥಡಲ್ಲೇ ಮಡ್ಚಬೇಕು. ಆದರೆ ಈ ಬಟ್ಟೆ ಏನಿದೆ ಇದು ಹಿಂದ್ಗಡೆ ತಳ್ಕೋಬೇಕು. ಈ ಡಿಸೈನ್ ಏನಿದೆ ಮೂಲೆ ಬಂದಾಗ ಸೇಮ್ ಮೆಥಡಲ್ಲೇ ಮಡ್ಚ್ಕೋಬೇಕು. ಆದರೆ ಇದನ್ನ ಹಿಂದ್ಗಡೆ ಏನಿದೆ ಬಟ್ಟೆ ಇದು ಇದನ್ನು ಸ್ಟ್ರೈಟಾಗಿ ಇಟ್ಕೋಬೇಕು. ಈ ಮೂಲೆನೂ ಸ್ಟ್ರೈಟಾಗೆ ಮಾಡ್ಕೋಬೇಕು. ನೀವು ಮೂಲೆ ಇದೆ ಅಂತ ಹಿಂಗೆ ಡಿಸೈನ್ ಇಟ್ಕೊಂಡು ಮೂಲೆ ಹಾಕೋಬೇಡಿ, ಇದನ್ನ ಸ್ಟ್ರೈಟಾಗಿ ಇಟ್ಕೊಳ್ಳಿ ಈ ರೀತಿ.
ಸ್ಟ್ರೈಟಾಗಿ ಇಟ್ಕೊಂಡಾಗ ನೋಡಿ ಇಲ್ಲಿ ಏನಿದೆ ಸೇಮ್ ಸೈಜೇ ನಿಮಗೆ ಸಿಗುತ್ತೆ. ಈಗ ನಿಧಾನಕ್ಕೆ ಹೊಲಿಬೇಕು. ಹಿಂದ್ಗಡೆಯಿಂದ ಕೆಳಗಡೆವರೆಗೂ ಸ್ಟ್ರೈಟಾಗೆ ಇಟ್ಕೋಬೇಕು ಬಟ್ಟೆ. ಈಗ ನೆಕ್ಸ್ಟು ಮೂಲೆ ಏನಿದೆ ಅಲ್ಲಿಗೆ ಕಾರ್ನರು ಅಲ್ಲಿ ಬಂದಾಗ ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತೀನಿ. ಮತ್ತೆ ಸೇಮ್ ಮೆಥಡೇ ನೀವು ಯೂಸ್ ಮಾಡಬೇಕು. ನೋಡಿ ಫ್ರೆಂಡ್ಸ್, ಇಲ್ಲಿ ಇದೇನು ಕಾರ್ನರ್ ಇದೆ ಬೆಂಡ್ ಆಗಿದೆ ಅಲ್ವಾ, ಇಲ್ಲಿ ಸೇಮ್ ಸೈಜೇ ಬಂದಿದೆ. ಇಲ್ಲಿ ಯಾವ ಸೈಜ್ ಇದೆ ಇದು ಕೂಡ ಅದೇ ಸೈಜೇ ಬರುತ್ತೆ. ನಿಮಗೆ ಅಕಸ್ಮಾತ್ ಜಾಸ್ತಿ ಬರ್ತಾ ಇದೆ ಅಂದರೆ ಕೆಳಗಡೆನೂ ಬಟ್ಟೆ ಒಂಚೂರು ಒಂದು ಪಾಯಿಂಟ್ ಅಷ್ಟು ಕಟ್ ಮಾಡ್ಕೊಳ್ಳಿ. ಇದು ಕೆಳಗಡೆ piping ಮಾಡೋದು ಹೊಸಬರಿಗೆ ತುಂಬ ಕಷ್ಟ. ಹಾಗೆ ತುಂಬ ಎಕ್ಸ್ಪೀರಿಯನ್ಸ್ ಇರೋರಿಗೂ ಕೆಲವರು ಚೆನ್ನಾಗಿ ಹೊಲಿತಾ ಇರಲ್ಲ, ಅವರು ಫಿನಿಶಿಂಗ್ ಅನ್ನೋದು ಬರ್ತಾ ಇರಲ್ಲ. ಸೊ ಈ ಒಂದು ಮೆಥಡ್ನ ಫಾಲೋ ಮಾಡಿ, ಖಂಡಿತ ಈಸಿಯಾಗಿ ನೀವು ಕೂಡ piping ಅನ್ನೋದನ್ನ ಮಾಡ್ಬೋದು. ಸೊ ನೋಡಿ, ಇಲ್ಲಿ ಮೂಲೆ ಬಂದಾಗ ನೀವು ಸ್ಟ್ರೈಟಾಗಿ ಇದನ್ನು ಇಟ್ಕೊಂಡ್ಬಿಟ್ಟು ಈ ರೀತಿ ಯಾವ ಸೈಜ್ ಬೇಕೋ ಆ ಸೈಜಿಗೆ ಮಡ್ಚ್ಕೊಳ್ಳಿ. ಮಡ್ಚ್ಕೊಂಡ್ಬಿಟ್ಟು ನೀವು ಸ್ವಲ್ಪ ದೂರ ಹೊಲಿಗೆ ಹಾಕ್ಬೇಕು. ಮೂಲೆ ಬಂದಾಗ ಆದಷ್ಟು ಸ್ಟ್ರೈಟ್ ಮಾಡ್ಕೊಳ್ಳಿ. ಬಟ್ಟೆ ಏನಿದೆ ಈ ಥರ ಸ್ಟ್ರೈಟ್ ಇರಬೇಕು. ಸ್ಟ್ರೈಟ್ ಇದ್ದರೆ ಆ ಸೈಜ್ ಅನ್ನೋದು ಪರ್ಫೆಕ್ಟಾಗಿ ಮೂಲೆಯಲ್ಲೂ ಅದೇ ಶೇಪೇ ಬರುತ್ತೆ. ನೋಡಿ, ನಿಧಾನಕ್ಕೆ ಹೊಲಿಬೇಕು. ಸೇಮ್ ಮೆಥಡಲ್ಲೇ ಮಡ್ಚುತ್ತಾ ಹೋದ್ರೆ ಆಯಿತು ಫ್ರೆಂಡ್ಸ್. ಆ ಎರಡು ಮೂಲೆ ಯಾವ ರೀತಿ ಒಂದು ಅದೇ ರೀತಿ ಇನ್ನೊಂದು ಮೂಲೆನೂ ಹೊಲಿಬೇಕಾಗ್ತದೆ. ತುಂಬ ಈಸಿ ಮೆಥಡು ನಿಮಗೆ ತಿಳಿಸ್ಕೊಡ್ತಾ ಇರೋದು. ನೋಡಿ, ಈ ಮೂಲೆ ಏನಿದೆ ಈ ರೀತಿ ಮಡ್ಚ್ಕೊಂಡಾಗ ಸ್ಟ್ರೈಟ್ ಇಟ್ಕೋಬೇಕಷ್ಟೆ. ಈ ರೀತಿ ಬಂದಾಗ ಸ್ಟ್ರೈಟ್ ಇಟ್ಕೊಂಡ್ರೆ ಸೇಮು ಮೆಜರ್ಮೆಂಟಲ್ಲೇ ನಾವು ಮಡ್ಚ್ಕೊಂಡು ಹೊಲಿಬೋದು.
ನಾನೀಗ ಫುಲ್ಲು ಹೊಲ್ದು ಬಿಟ್ಟು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್ ಫಾಸ್ಟಾಗಿ. ಅಭ್ಯಾಸ ಆದಮೇಲೆ ನೀವು ಕೈ ಕೂತಿರುತ್ತಲ್ವ, ನೀಟಾಗಿ ಬೇಗ ಬೇಗ ಹೊಲಿಬೋದು. ಸ್ಟಾರ್ಟಿಂಗ್ ನಿಮಗೆ ತುಂಬ ಡಿಲೇ ಅನಿಸುತ್ತೆ, ಸ್ವಲ್ಪ ಪೇಷನ್ಸಿಂದನೇ piping ಅನ್ನೋದು ಮಾಡಬೇಕು. ಈಗ ಫಿನಿಶಿಂಗ್ ಬೇಕು ಅಂದರೆ ನೀವು ಕರೆಕ್ಟಾಗಿ ಈ ಒಂದು ಪೇಷನ್ಸ್ ಏನಿದೆ ಫಾಲೋ ಮಾಡಿ, ನಿಮಗೆ ಅವಾಗ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಫಿನಿಶಿಂಗ್ ಆದಮೇಲೆ ನಿಮಗೆ ತೋರಿಸ್ತೀನಿ. ಎಕ್ಸ್ಟ್ರಾ ಬಟ್ಟೆ, ಈ ಎಕ್ಸ್ಟ್ರಾ ಥ್ರೆಡ್ಡು ಏನಾದರೂ ಇದ್ದರೆ ಅವಾಗವಾಗ ಕಟ್ ಮಾಡ್ಕೊಳ್ಳಿ. ಸೊ ಇದು ಸೇಮ್ ಫಿನಿಶಿಂಗ್ಗೆ ಕೊಡಬೇಕು. ಇದು ಏನಿದೆ ಉದ್ದ ಈ ರೀತಿ ಮಾಡಿಸ್ಕೊಂಡು ನೀಟಾಗಿ ಇಲ್ಲೂ ಎಷ್ಟು ಸೈಜಿಗೆ ಅಲ್ಲಿ ಸ್ಟಾರ್ಟ್ ಮಾಡಿದ್ವಲ್ಲ ಅದೇ ಸೈಜಿಗೆ ಫಿನಿಶಿಂಗ್ ಮಾಡಬೇಕು. ಸೊ ಆ ರೀತಿ ತೆಳು ಬರೋವರೆಗೂ ನೀವು ಈ ರೀತಿ ಮಾಡಿಸ್ಕೋಬೇಕು. ಸೊ ನೋಡಿ ಫ್ರೆಂಡ್ಸ್, ಸ್ಟಾರ್ಟಿಂಗಿಂದ ತೋರಿಸ್ತಾ ಇದ್ದೀನಿ ನಿಮಗೆ. ಮತ್ತು ಡಿಸೈನ್ ಬಂದಾಗ ಯಾವ ರೀತಿ ಬಂದಿದೆ ಅನ್ನೋದನ್ನು ತೋರಿಸ್ತೀನಿ ನೋಡಿ. ಸೊ ಮೂಲೆ ಹತ್ರನೂ ಕೂಡ ಇದೇ ರೀತಿ ತೆಳುವಾಗಿ ಬಂದಿದೆ. ಯಾರ್ಯಾರಿಗೆ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.